ಎಸೆಯೋದು ಕಷ್ಟ, ಎತ್ತೋದು ಸುಲಭ. ಈಗ throwing difficult, lifting easy. ಕ್ಯಾ
Relationship.
ಯಪ್ಪ.
Who told you? Who told you?
ಯಾರು ಹೇಳಿದ್ರು?
ಯಾರು ಹೇಳಿದ್ರು ನಿಮ್ಗೆ?
ಓ ಮೈಂಡ್.
ಯಾವ್ಡ?
Dumbbells. Lifting difficult, throwing easy.
ಯಾವ ಇವು ಇವೆಲ್ಲ?
That was okay, I guess.
Yeah, I think he's fine, but
No ಯಾರ್. ಎಸೆಯೋದು ಕಷ್ಟ, ಎತ್ತೋದು ಸುಲಭ.
Suraj, Suraj.
Congratulation brother.
ಎತ್ತು.
ಚಾನ್ಸೇ ಇಲ್ಲ, ನೋ ವೇ.
ಎಸೆಯೋದು ಈಸಿ, ನಿನ್ನನ್ನು ಒದ್ದು ಬಿಡ್ಬೋದು.
ಕಲ್ಲ.
ಇಲ್ಲ ಇಲ್ಲ, ವೇಟ್ ಅ ಮಿನಿಟ್. ಎಸೆಯೋದು ಕಷ್ಟ, ಎತ್ತೋದು ಈಸಿ.
ನೀರು, water you can throw, but it's difficult to take. No. Yeah, water. Logic answer.
No no, ಅದಕ್ಕಿಂತ ಇನ್ನೂ ಬೆಟರ್ ಆನ್ಸರ್ ಇದೆ.
ನಿಮ್ಗೆ ಯಾಕೆ ಬೇಕದು?
ದುಡ್ಡು, ಮನಿ.
ಇದು ಆಕ್ಚುಲಿ ಚೆನ್ನಾಗಿರೋ.
ಎಸಿತೇನೋ ನಿನ್ ದುಡ್ಡನ್ನ?
ಅದೇ ಹೇಳುದು, ಅದೇ ಕಷ್ಟ, ಎಸೆಯಕ್ಕಾಗಲ್ಲ. ಕರೆಕ್ಟ್ ಆಗಿದೆಯಾ?
ಲಾಜಿಕ್.
ಲಾಜಿಕ್ ಆಗಿ.
ಏನ್ ಮಣ್ಣಂಗಡಿ ಲಾಜಿಕ್? ಆ ಪೇಪರ್ನ ತಗೊಂಡ್ ಮುದ್ರ ಹಾಕಿದ್ರೆ ಎಸೆಯೋದು ಈಸಿನೇ.
ಅಲ್ಲ ಮೇಡಮ್,
ಮನ್ಸ್ ಬರಲ್ಲ ಅಂತ. ಅಲ್ಲಿ ಮನ್ಸ್ ಬರುತ್ತೋ ಬರಲ್ವೋ ಅನ್ನೋದಿಲ್ಲ ಕ್ವೆಶನ್ ಅಲ್ಲಿ.
Shot put.
ಅಬ್ಬಾ, ಶಾರ್ಟ್ ಪುಟ್ ಪ್ಲೇಯರಾ? Topper? Why get an idea? ಏನು ಯಾಕೆ ನಕ್ರಿ? ನಂಗೆ ಆನ್ಸರ್ ಬೇಕಿವಾಗ. ಬರೀ ಇಂಥದೆಯಾ?
ನೋಡು, ಮಹಾಭಾರತ ರಾಮಾಯಣ ರಿಲೇಟೆಡ್ ಕ್ವಶನ್ ಕೇಳಿದ್ರೆ ಹೇಳ್ತೇನೆ ನಾನು, ಯಾವ್ದು ಬೇಕಾದ್ರೂ.
ಎಸೆಯೋದು ಕಷ್ಟ.
ಇದೆಲ್ಲ ಅರ್ಥ ಆಗಲ್ಲ.
ಬಾಲ್ ಅಂತ. ಎಸೆಯೋದು ಕಷ್ಟ, ಎತ್ತೋದು ಸುಲಭ.
ದುಡ್ಡು.
ಯಾಕೆ ಎಸಿತ್ಯ ದುಡ್ಡನ್ನ?
ಅದೇ ಎಸೆಯೋಕ್ ಕಷ್ಟ, ಎಸೆಯಕ್ ಮನ್ಸೇ ಆಗಲ್ಲ, ಎತ್ಕೋಬೋದು.
ಹೋಗ್ಲೇಬೇಕು.
ಅದು ದುಡ್ಡು ಎಲ್ಲಿದ್ರೆ ಎತ್ಕೋಬೋದು.
Wrong answer.
ನೀರು, ಗಾಳಿ, ಏನಿಲ್ಲ.
ಗೊತ್ತಿಲ್ಲ.
ಗೋಲ್ಡ್ ಅನ್ಕೋತೀನಿ. ಗೋಲ್ಡ್ ಎಸೆಯೋದು ಕಷ್ಟ.
ಯಾಕೆ ಕಷ್ಟ? ಎಸಿಬೋದು, ಮನ್ಸ್ ಬರಂಗಿಲ್ಲ ಅಂತ.
ಬರಂಗಿಲ್ಲ, ಎತ್ಕೊಳ್ಳೋದಂತೆ ಓಕೆ, ತೊಗೊಂಡ್ಬಿಡ್ತೀವಿ. ಅಂದ್ರೆ ಅದಂತ ಆನ್ಸರ್ ಅಲ್ಲ.
ರೊಕ್ಕ. ರೊಕ್ಕ ಅದು ಸೇಮ್ ರಿಲೇಟೆಡ್ ಹೇಳ್ತೀರಿ. ಇಲ್ಲ, ರಾಂಗ್.
ಮನಿ ಇರಬೇಕು.
ಎತ್ತ ಇನ್ನೊಬ್ರು ಪಾಕೆಟಿಂದ ಎತ್ತದ ಈಸಿ ಅಂತನಾ? ಹಂಗಲ್ಲ.
ಅದೇ ವಿಡ್ರಾ ಮಾಡ್ತೀಯಾ, ಮತ್ತೆ ಖರ್ಚು ಮಾಡಕ್ಕೆ ಯೋಚನೆ ಮಾಡ್ತೀಯ ಅಷ್ಟೇ.
ಮನ್ಸು.
ಹಾ?
ಒಬ್ರಿಗೆ ಮನ್ಸು ಕೊಟ್ಟ ಮೇಲೆ.
ಏ ಲವರ್ ಬಾಯ್.
ಅಲ್ಲ, ರಾಂಗ್.
ಎಲೆ ಎತ್ತದು ಈಸಿ, ಬಟ್ ಎತ್ತಿದ್ರೆ ಅದು ಹೋಗಲ್ಲ ಅಷ್ಟೊಂದು ಗಾಳಿ.
ಸ್ವಲ್ಪ ನಿಯರ್ ಇದ್ದೀರಾ, ಸ್ವಲ್ಪ ನಿಯರ್ ಇದ್ದೀರಾ.
ಮರ.
ಸಿ, ಪೇಪರ್ನ ಹಿಂಗೆ ಮುದುರ್ಬಿಟ್ಟು ನಾವು ಎಸಿಬೋದು, ಹೋಗುತ್ತೆ.
ನಿಯರ್ ಇದೀವಾ?
ಹ್ಞೂ, is near.
I told leaf.
No, yeah.
Branches.
Oh my God.
Branches.
Paper.
ಏ, ಇನ್ನು ಸ್ವಲ್ಪ ಯೋಚನೆ ಮಾಡಿ, ನಿಯರ್ ಇದ್ದೀರಾ.
Paper plane.
No.
ಅದು ಆರಾಮಾಗಿ ಹೋಗುತ್ತೆ.
ಏನಾದರೂ ಕ್ಲೂ ಇದ್ರೆ ಕ್ಲೂ ಕೊಡಿ.
ಆ ಎಲೆಗೆ ಸ್ವಲ್ಪ ನಿಯರ್ ಇದೆ ಅದು.
ಕೊಂಬೆ.
ಅದು ಒಂದು ಲಿವಿಂಗ್ ಥಿಂಗ್ಗೆ ಅಟ್ಯಾಚ್ ಆಗಿರುತ್ತೆ.
ಗ್ರಾಸಾ? ಹಣ್ಣು ಗಿಣ್ಣು ಏನಾರು ಆಗಿರ್ಬೋದಲ್ಲ. ಬೇರ?
ಬೇರು, ಕಟ್ಟಿಗೆ.
ಹೆಂಗೆ ಎಸೆಯೋದು ಕಷ್ಟ, ಹೆಂಗೆ ಅದು ಈಸಿಯಾಗಿ ಎಸೆಯೋದು ಗೊತ್ತಿಲ್ಲ.
ಏನು ಎಸೆಯೋದು ಕಷ್ಟ.
ಸೌಂಡ್ ಕೇಳಿಸ್ತಿದ್ಯಾ?
ಕ್ರೋ. ಕ್ರೋನಾ? ಮತ್ತೆ
ಯೋಚನೆ ಮಾಡಿ. ಅದು ಮರದಲ್ಲಿ ಇರುತ್ತೆ.
ಹಣ್ಣು.
ಥಿಂಕ್ ಮಾಡಿ.
ಆಪಲ್ ಕಿತ್ಕೋತೀನಿ, ತಿಂದ್ಬಿಟ್ಟೆ.
No comments, no comments.
Big ಬಾಸಿಗೆ ಯಾರು ಹೋಗಿದಾರಲ್ಲ, ಯಾರು ಫುಲ್ ಫೇಮಸ್ ಆಗಿದಾರಲ್ಲ?
ಈಗ
ಹಾ. ಡ್ರೋನ್ ಹೆಂಗ್ ಕಂಡಿಡ್ದಿದ್ದು? ಪಾಪ ರೀ. ಕಾಗೆ, ಅದರಲ್ಲೇ ಆನ್ಸರ್ ಇದೆ, ಅದರಲ್ಲೇ ಆನ್ಸರ್ ಇದೆ, ಯೋಚನೆ ಮಾಡಿ. ಒಂದಾದ್ರೂ ಆನ್ಸರ್ ಮಾಡಿದ್ರು. ಏನು ಇನ್ನೊಂದ್ಸಲ ಹೇಳಿ. Wow, super. ಸರಿ ಆಯ್ತು, ಮರದ ಮೇಲೆ ಏನಿರುತ್ತಪ್ಪ, ಏನ್ ಕುತ್ಕೊಳ್ಳುತ್ತೆ?
ಪಿಜನ್, ಪಾರಿವಾಳ.
ಪಕ್ಷಿ ಕರೆಕ್ಟು. ಪಕ್ಷಿಗೆ ಏನಿರುತ್ತೆ?
ಫೆದರ್ಸ್.
Answer feather. ಓಕೆನಾ? ಎತ್ತೋದು ಈಸಿ, ಎಸೆಯೋದು ಕಷ್ಟ ಅಲ್ಲ, ಫುಲ್ ಲೈಟ್ ವೇಟ್ ಇರುತ್ತೆ. ಪಕ್ಷಿಗೆ ಏನಿರುತ್ತೆ?
ವಿಂಗ್ಸ್.
ಪುಕ್ಕ.
ಓಕೆ.
ಫೆದರ್.
ಎತ್ತೋದು ಈಸಿ, ಎಸೆಯೋದು ಕಷ್ಟ. ಎಸೆಯೋದು ಕಷ್ಟ ಅಲ್ವಾ? ಫೆದರ್.
ಎಸೆಯೋದು ಕಷ್ಟ. ಮ್ಯಾಮ್, ವ್ಯಾಕ್ಯೂಮ್ ಅಲ್ಲಿ.
ಯಾವ ಇವು ಇವೆಲ್ಲ?
Engineering students.
Feather.
Feather.
Feather. ಹಾ.